Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಎಲೆ ಅಪ್ಪ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಇನ್ನೆಲ್ಲ ದೀಪಾವಳಿ ಎಲ್ಲ ಹಬ್ಬಗಳೆಲ್ಲ ಬರ್ತಾ ಉಂಟಲ್ಲ, ಯಾವ ಹಬ್ಬಕ್ಕಾದ್ರೂ ಇದು ಭಾರಿ ವಿಶೇಷ ದೇವರಿಗೆ ಬೆಲ್ಲದ ತಿಂಡಿ ಎಲ್ಲ. ನವರಾತ್ರಿ ಬರ್ತಾ ಇತ್ತು, ನವರಾತ್ರಿಗೆ ಸಹ ಆಗುತ್ತೆ. ಯಾವ ಹಬ್ಬಕ್ಕೆ ಸಹ ಹಬ್ಬಕ್ಕಾದ್ರು ಹೇಳ್ಸೋ ತಿಂಡಿ ಫ್ರೆಂಡ್ಸ್ ಇದು. ನೋಡಿ, ಒಂದು ಬೌಲ್ ಅಕ್ಕಿ ತಗೊಂಡಿದೆ. ಒಂದು ಬೌಲ್ ಅಕ್ಕಿಗೆ 1 ಟೇಬಲ್ ಚಮಚ ಕಾಯಿ, 1 ಟೇಬಲ್ ಚಮಚ ಅರಳು ಹುಳಿ, 1 ಟೀ ಚಮಚ ಮೆಂತೆ. ನಾವು ಯಾವ ಬೌಲಲ್ಲಿ ಅಕ್ಕಿ ತಗೊಳ್ತೇವೋ ಅದೇ ಬೌಲಲ್ಲಿ 2 ಕಪ್ಪು ಬೆಲ್ಲ ಬೇಕು ಫ್ರೆಂಡ್ಸ್. ಇದನ್ನೆಲ್ಲ ತೊಳೆದು ಎಲ್ಲ ನೆನೆಸಿಟ್ಕೊಳ್ಬೇಕು ಸುಮಾರು ಒಂದು 2-3 ಗಂಟೆ ಅಕ್ಕಿ ಮೆಂತೆ ಎಲ್ಲ. ಅದಕ್ಕೆ ಎರಡು ಸಹ ಹಾಕಿಟ್ಟು ಬಿಡಬೇಕು. ಹಾಗೆ ನೆನೆಸಿ ಬೆಳಿಗ್ಗೆ ಬೇಗ 4 ಗಂಟೆಗೆ ನೆನೆಸಿದವಳು ಅರ್ದು ಮತ್ತು ಕೊಂಡು ಹಿಟ್ಟು ಮಾಡಿ ಇಟ್ಕೊಂಡಿದ್ದೆ ನಾನು. ಈಗ ಇದನ್ನು ಎಲೆ ಅಪ್ಪ ಮಾಡಿ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ಎಣ್ಣೆ ಬಿಸಿ ಆಯಿತು. ಒಂದು ಸೌಟು ಹಿಟ್ಟು ಹಾಕೊಂಬ. ಬೆಂದಿದೆ, ತಗೊಳ್ಳುವ ಇದನ್ನು. ನೋಡಿ ಫ್ರೆಂಡ್ಸ್, ಬೇಗ ಬೇಗ ಬೇಯ್ತದೆ. ನಾವು ಹಾಕಿದ ಕೂಡಲೇ ಉಬ್ಬಿ ನೋಡಿ ಮೈ ಮೇಲೆ ಬಂದಾಯ್ತು. ಹಿಟ್ಟು ಕರೆಕ್ಟ್ ಹದ ಇದ್ದರೆ ಕರೆಕ್ಟಾಗಿ ಬಿಡುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಎಲೆಯಪ್ಪ ರೆಡಿಯಾಗಿದೆ. ನೋಡಿ ಎಷ್ಟು ಸಾಫ್ಟಾಗಿ, ನೋಡಿ ನೋಡಿ ಎಷ್ಟು ಲಾಯ್ಕಾಗಿದೆ, ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್. ಖಂಡಿತ ನೀವು ಸಹ ಟ್ರೈ ಮಾಡಿ, ಸುಲಭ. ಮತ್ತು ಗ್ರೈಂಡ್ರಲ್ಲಿ ಅರ್ದ್ರೆ ಸರಿ, ಮಿಕ್ಸಿಯಲ್ಲಿ ಸಹ ಆಗ್ಬೋದು. ನಾ ಗ್ರೈಂಡ್ರಿಗೆ ಹಾಕಿ ಅರ್ದದ್ದು ಒಳ್ಳೆ ರುಚಿ. ಮತ್ತು ಒಂಚೂರು ಏಲಕ್ಕಿ ಹಾಕ್ಬೇಕು, ನಾ ತೋರಿಸ್ಲಿಲ್ಲಲ್ಲ. ಏಲಕ್ಕಿ ಹಾಕೋಣ ಫ್ರೆಂಡ್ಸ್, ಒಂದು 2 ಏಲಕ್ಕಿ ಅರಿವಾಗಲೇ ಹಾಕಿಬಿಟ್ರೆ ರಗಳೆ ಇಲ್ಲ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.